ಪೂಜ್ಯ ಸದ್ಗುರುಗಳ ಪಾದಗಳಲ್ಲಿ ನಮಸ್ಕರಿಸ್ತಾ ಸಂಸ್ಥೆಯ ಎಲ್ಲ ಸಾಧಕರಿಗೂ ಕೂಡ ನಮಸ್ಕರಿಸ್ತಾ ಟುಡೆ ವಿ ಹ್ಯಾವ್ ಅಸೆಂಬಲ್ಡ್ ಹಿಯರ್ ಆನ್ ದ ಅಸ್ಪೀಷಿಯಸ್ ಕಾನ್ಫ್ಲಿಯನ್ಸ್ ಆಫ್ ಟೂ ಒಕೇಶನ್ಸ್ ವಿ ಹ್ಯಾವ್ ಅಸೆಂಬಲ್ಡ್ ಹಿಯರ್ ಡ್ಯೂರಿಂಗ್ ನವರಾತ್ರಿ ಸೆಲೆಬ್ರೇಷನ್ಸ್ ಫಾರ್ ಪೀಪಲ್ ಹೂ ಹ್ಯಾವ್ ಕಮ್ ಅಕ್ರಾಸ್ ದ ವರ್ಲ್ಡ್ ನವರಾತ್ರಿ ಫಾರ್ ಹಿಂದೂಸ್ ನವರಾತ್ರಿ ಫಾರ್ ಇಂಡಿಯನ್ಸ್ ಆ್ಯಂಡ್ ನವರಾತ್ರಿ ಫಾರ್ ಸಮನ್ ಅನಾತನೀಸ್ ಇಟ್ ಈಸ್ ಅಪೆನ್ನೆನ್ಸ್ ಆಲ್ಸೋ ಇಟ್ ಈಸ್ ಎ ಫೆಸ್ಟಿವಲ್ ಆಲ್ಸೋ ಇಟ್ ಈಸ್ ಎ ಪೂಜಾ ಆಲ್ಸೋ ಇಟ್ ಈಸ್ ಎ ಸೆಲೆಬ್ರೇಷನ್ ಆಲ್ಸೋ ಇಟ್ ಈಸ್ ಒನ್ ಇಟ್ ಈಸ್ ಮೆನಿ ಇನ್ ಒನ್ ಸಿಂಗಲ್ ಫಾರ್ಮ್ ಇಡೀ ದೇಶ ನವರಾತ್ರಿಯ ದುರ್ಗಾ ಪೂಜೆಯ ವಿಜಯದಶಮಿಯ ರಾಮ್ಲೀಲಾ ಮಹೋತ್ಸವದ ಒಂದು ಪುಣ್ಯದ ಸಂದರ್ಭದಲ್ಲಿ ಕೂಡ ಇವತ್ತು ಮುಂದೆ ಹೋಗ್ತಾ ಇದೆ ಅಟ್ ದ ಸೇಮ್ ಟೈಮ್ ವಿ ಆರ್ ಅಮಿಟ್ ಸೆಲೆಬ್ರೇಷನ್ ಆಫ್ ದ ಸೆಂಟೆನರಿ ಬರ್ತ್ ಇಯರ್ ಆಫ್ ಸತ್ಯ ಭಗವಾನ್ ಸತ್ಯಸಾಯಿಬಾಬಾ ಆಲ್ಸೋ ಅಂಡ್ ಭಗವಾನ್ ಸತ್ಯಬಾಯ ಸಾಯಿಬಾಬಾ ಅವರ ನೂರನೇ ವರ್ಷದ ಜನ್ಮ ದಿನಾಚರಣೆಯ ನೂರು ದಿನಗಳ ಕಾರ್ಯಕ್ರಮದ ಮಧ್ಯದಲ್ಲಿ ಕೂಡ ನಾವೆಲ್ಲರೂ ಕೂಡ ಇವತ್ತಿಲ್ಲಿದ್ದೀವಿ ಸೊ ಇಟ್ ಇಸ್ ಅ ಕಾನ್ಫ್ಲೆನ್ಸ್ ಆಫ್ ಟೂ ಸೀಕ್ರೆಟ್ ಮೂಮೆಂಟ್ಸ್ ಫಾರ್ ಎವ್ರಿ ಒನ್ ಆಫ್ ಅಸ್ ಹೂ ಆರ್ ಸಿಟಿಂಗ್ ಇಯರ್ ಆಲ್ಸೋ ಅನ್ ಟುಡೇ ಐ ವಾಸ್ ಫಾರ್ಚುನೇಟ್ ಎನ್ ಆಫ್ in the company of uh, Sri govind reddy in the company of Sri aryan in the company of Sri dharani prasad i was able to visit uh, many of the activities that have been going on in uh, Satyasai gram under the blessing with the blessings of sadguru every single inch every single centimeter of this Satyasai gram and every single activity of this uh, intuition. ಆ್ಯಂಡ್ ಎವ್ರಿ ಸಿಂಗಲ್ ಹಾರ್ಟ್ ಬೀಟ್ ಆಫ್ ದ ಸಾಧಕ್ಸ್ ಹೂ ಆರ್ ಪ್ರೆಸೆಂಟ್ ಹಿಯರ್ ಆ್ಯಂಡ್ ಹೂ ಆರ್ ವರ್ಕಿಂಗ್ ಹಿಯರ್ ದೇರ್ ಈಸ್ ದ ಟಚ್ ಆಫ್ ಸದ್ಗುರು ಇನ್ ಎವ್ರಿ ಸಿಂಗಲ್ ಆಸ್ಪೆಕ್ಟ್ ಆಫ್ ದಿಸ್ ಸತ್ಯ ಸಾಯಿ ಗ್ರಾಮ್ ಪ್ರತಿಯೊಂದು ಕ್ಷಣದಲ್ಲೂ ಅವರ ಸ್ಪರ್ಶ ಕಾಣಿಸುತ್ತೆ ಅವರ ಪ್ರೇರಣೆ ಕಾಣಿಸುತ್ತೆ ಅವರ ಪ್ರೇರಣೆಯ ಅನುಭವ ನಮಗಾಗುತ್ತೆ ಇಲ್ಲಿರ್ತಕ್ಕಂಥ ಅನೇಕರ ಬದುಕಿನಲ್ಲಿ ಇನ್ ದ ಲೈಫ್ ಆಫ್ ವೇರಿಯಸ್ ಪೀಪಲ್ ಹೂ ಆರ್ ಹಿಯರ್ ಇಲ್ಲಿರ್ತಕ್ಕಂಥ ಅನೇಕ ಚಟುವಟಿಕೆಗಳಲ್ಲಿ ಅಮಂಗ್ ವೇರಿಯಸ್ ಆ್ಯಕ್ಟಿವಿಟೀಸ್ ದಟ್ ಆರ್ ಬೀಂಗ್ ಪರ್ಫಾರ್ಮ್ಡ್ ಹಿಯರ್ ಅದೆಲ್ಲದರಲ್ಲೂ ಕೂಡ ಅವರ ಸ್ಪರ್ಶ ಅವರ ಆಶೀರ್ವಾದ ಅವರು ಕೊಡ್ತಾ ಇರತಕ್ಕಂಥ ಬೆಂಬಲ ಇದೆಲ್ಲವೂ ಕೂಡ ಈ ಪರಿಸರದಲ್ಲಿ ಓಡಾಡ್ತಾ ಇರಬೇಕಾದ್ರೆ ಇಫ್ ಯು ಆರ್ ಗೋಯಿಂಗ್ ಅರೌಂಡ್ ದಿಸ್ ಕ್ಯಾಂಪಸ್ ಯು ಫೀಲ್ ಇಟ್ ಅನ್ ದರ್ ಇಸ್ ನೋ ನೀಟ್ ಮಚ್ ಟು ಹಿಯರ್ ಅಬೌಟ್ ಇಟ್ ಅನ್ ಯು ಫೀಲ್ ಇಟ್ ಅನ್ ಕರ್ನಾಟಕದಲ್ಲಿ ಇದ್ದೀವಿ ನಾವು ಡಿ ವಿ ಗುಂಡಪ್ಪನವರು ಕರ್ನಾಟಕದ ಒಬ್ಬ ಪ್ರಸಿದ್ಧ ಕವಿಯನ್ನು ಡಿ ವಿ ಗುಂಡಪ್ಪ ಇಸ್ ದ ವೆರಿ ಫೇಮಸ್ ಪೊಯಿಟ್ ಆಫ್ ಕರ್ನಾಟಕ ಒಂದು ಸುಂದ ಅನೇಕ ಸುಂದರವಾಗಿರ್ತಕ್ಕಂಥ ಕವಿತೆಗಳನ್ನ ಅವ್ರು ಬರೆದು ನಮ್ಮ ಮಧ್ಯದಲ್ಲಿ ಇವತ್ತಿಲ್ಲ ಅವರು ಆದರೆ ಮನುಷ್ಯನ ನಿತ್ಯ ಜೀವನದಲ್ಲಿ ಸ್ಮರಣೆ ಆಗಿರ್ತಕ್ಕಂಥ ಅನೇಕ ಕವನಗಳನ್ನ ಅನೇಕ ಪದ್ಯಗಳನ್ನ ಅವ್ರಿಗೆ ನಮಗೆ ಕಟ್ಟೋಗಿದ್ದಾರೆ ಅವ್ರು ಬರೆದಿರ್ತಕ್ಕಂಥ ಒಂದು ಕವನ ನಮ್ಮ ದೇಹದಲ್ಲಿ ತುಂಬ ಪ್ರಸಿದ್ಧ ಇಲ್ಲಿರ್ತಕ್ಕಂಥ ಕನ್ನಡದ ವಿದ್ಯಾರ್ಥಿಗಳು ಆಲ್ ದ ಕನ್ನಡ ಸ್ಟೂಡೆಂಟ್ಸ್ ಆಫ್ ದಿ ಸ್ಟೇಟ್ ದೇ ವುಡ್ ಹ್ಯಾವ್ ಹರ್ಡ್ ದಿಸ್ ಆ್ಯಂಡ್ ಬೈ ಹಾರ್ಟೆಡ್ ಇಟ್ ಡ್ಯೂರಿಂಗ್ ದೇರ್ ಸ್ಕೂಲ್ ಡೇಸ್ ಅನ್ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಹುಲ್ಲಾಗು ಬೆಟ್ಟದಡಿ ಮನೆಗೆ ಮಲ್ಲಿಗೆಯಾಗು ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗು ರಿಂಗೆ ಎಲ್ಲರೊಳಗೊಂದಾಗು ಎಲ್ಲರೊಳಗೊಂದಾಗು ಮಂಕುತಿಮ್ಮ ಇಫ್ ಯು ಕಾಲ್ ಸರ್ವೀ ಇಫ್ ಯು ಮೆನ್ಷನ್ ಸರ್ವಿಸ್ ದೆನ್ ಇಟ್ ಹ್ಯಾಸ್ ಗಾಟ್ ಸರ್ವೀ ಇನ್ ದಿಸ್ ಪೊಯ್ ಇನ್ ದಿ ಫೋರ್ ಲೈನ್ಸ್ ಯು ಹ್ಯಾವ್ ಸರ್ವಿಸ್ If you want to look at spirituality of that this land has prophesied since very long, from times immemorial, then you have spirituality also in this single poem. So, if you want a common person's living ideal in this country, that also it is there in this poem. In a single poem of four lines, the great poet of Karnataka, Devi Gundappa, he has crystallized what this country stands for. ವಾಟ್ ದಿಸ್ ಲ್ಯಾಂಡ್ ಸ್ಟ್ಯಾಂಡ್ಸ್ ಫಾರ್ ಆ್ಯಂಡ್ ವಾಟ್ ದಿಸ್ ಸಿವಿಲೈಸೇಷನ್ ಸ್ಟ್ಯಾಂಡ್ಸ್ ಫಾರ್ ವಿಚ್ ಸದ್ಗುರು ಈಸ್ ಆಲ್ಸೋ ಟೇಕಿಂಗ್ ಫಾರ್ವರ್ಡ್ ಇನ್ ಎ ಮೋರ್ ಬ್ಯೂಟಿಫುಲ್ ಮ್ಯಾನರ್ ಆ್ಯಂಡ್ ಇನ್ ಎ ಮೋರ್ ಪ್ರೊಫೆಷನಲ್ ಮ್ಯಾನರ್ ಆ್ಯಂಡ್ ಅಂಡ್ ಇನ್ ಎ ಮೋರ್ ಟೈಮ್ ಓರಿಯೆಂಟೆಡ್ ಮ್ಯಾನರ್ ಅನ್ ಸಮಕಾಲೀನ ಸಮಯಕಾಲೀನ ಅಂತ ಏನು ಹೇಳ್ತೀವಿ ಆ ರೀತಿಯಲ್ಲಿ ಅವರು ಇದನ್ನು ಇಲ್ಲಿ ಮುಂದೆ ತೊಗೊಂಡು ಹೋಗ್ತಾ ಇರೋದನ್ನು ನಾವೆಲ್ಲರೂ ಕೂಡ ಕಾಣ್ತಾ ಇದ್ದೀವಿ ಪ್ರತಿನಿತ್ಯವೂ ಇಲ್ಲೊಂದು ಸೃಷ್ಟಿಯೇ ಅಂದ್ ಇವತ್ತು ನಾದ ಗುರುಕುಲಮ್ನ ಸೃಷ್ಟಿಯಾಗಿದೆ ಇಲ್ಲೇ ಆ ಪ್ರತಿ ಸೃಷ್ಟಿ ಸೃಷ್ಟಿಯ ಹಿಂದೆ ಕೂಡ ಈ ಮಣ್ಣಿನ ಯಾವುದೋ ಒಂದು ತಂತು ಈ ಮಣ್ಣಿನ ಯಾವುದೋ ಒಂದು ಕನೆಕ್ಷನ್ ಸಮ್ ಕನೆಕ್ಷನ್ ವಿತ್ ದಿಸ್ ಲ್ಯಾಂಡ್ ಸಮ್ ಕನೆಕ್ಷನ್ ವಿತ್ ದಿಸ್ ಕಲ್ಚರ್ ಸಮ್ ಕನೆಕ್ಷನ್ ವಿತ್ ದ ಲಿವಿಂಗ್ ಐಡಿಯಲ್ಸ್ ಆಫ್ ದಿಸ್ ಕಂಟ್ರಿ ಆ್ಯಂಡ್ ಸಮ್ ಕನೆಕ್ಷನ್ ವಿತ್ ದ ವಾಟ್ ಕೋಟೆ ಮನೆ ರಾಮಚಂದ್ರ ಭಟ್ಜಿ ಮೆನ್ಷನ್ಡ್ ಡ್ಯೂರಿಂಗ್ ಟು ಟುಡೇ ಆಫ್ಟರ್ನೂನ್ಸ್ ಜಸ್ಟ್ ಕಾನ್ವರ್ಸೇಷನ್ ಅನುಷ್ಠಾನ ವೇದಾಂತ ಪ್ರಾಕ್ಟೀಸಿಂಗ್ ಸ್ಪಿರಿಚುಯಾಲಿಟಿ ಇನ್ ಎವ್ರಿ ಡೇ ಲೈಫ್ ಯಾವ ಸಿದ್ಧಾಂತವನ್ನು ಯಾವ ವಿಚಾರವನ್ನು ಯಾವ ಐಡಿಯಲ್ಸನ್ನು ಯಾವ ವರ್ಚ್ಯೂಸನ್ನು ನಾವು ಹೇಳ್ತೀವೋ ಪ್ರೀಚ್ ಮಾಡ್ತೀವೋ ಪ್ರಾಕ್ಟೀಸ್ ದ್ಯಾಟ್ ಇನ್ ಎವ್ರಿ ಡೇ ಲೈಫ್ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶವನ್ನು ಈ ನೆಲ ಏನು ಕೊಟ್ಟಿದೆಯೋ ಅದನ್ನು ನಾವು ಇವ ಎಲ್ಲರೂ ಕೂಡ ಇಲ್ಲಿ ಕಾಣಿಸ್ತಾ ಕಾಣ್ತಾ ಇದ್ದೀವಿ ಅದನ್ನೇ ಆ ಪದ್ಯ ಹೇಳುತ್ತೆ ಅದನ್ನೇ ಇಲ್ಲಿರ್ತಕ್ಕಂಥ ಅನೇಕ ಧರ್ಮ ಗ್ರಂಥಗಳು ಕೂಡ ಹೇಳ್ತಾ ವಾಟ್ ಆರ್ ದಟ್ ಪೋಯಮ್ ಟೆಲರ್ ಹುಲ್ಲಾಗು ಬೆಟ್ಟದಡಿ ಇನ್ ಎ ಮೌಂಟೈನ್ ಫುಲ್ ಆಫ್ ಸ್ಟೋನ್ಸ್ ಬಿಕಮ್ ಎ ಬ್ಲೇಡ್ ಆಫ್ ಗ್ರಾಸ್ ಇಟ್ ಈಸ್ ಲಿವಿಂಗ್ It is green, it is a green shoot, everything it happens. And you will become the whole stone mountain, it becomes useful for some or the other kind of form of animal. Hulla agu better dadi. manage, Born in a house, you be like a jasmine flower. Which gives fragrance, which gives a little bit of happiness to everybody who wear it, who look at it, who holds it in their hand. So manege mallige yago. If some difficulty arises in life, then become stone-like and face it. Don't give up in life. Become stone-like and face it. Practicing the virtues. And this land is not very content with preaching. This was never a land which was content with preaching. ಹಿಯರ್ ಪ್ರಾಕ್ಟೀಸ್ ದಟ್ ಮೇಡ್ ಎ ಮ್ಯಾನ್ ಸಮಥಿಂಗ್ ಲೈಕ್ ಎ ಗಾಡ್ ಶಿವೋಭೂತ್ವ ಶಿವಂ ಯಜೇತ್ ಅನ್ ಸೊ ವರ್ಷಿಪ್ ಗಾಡ್ ಆ್ಯಂಡ್ ಬಿಕಮ್ ಎ ಗಾಡ್ ಇಟ್ಸ್ ಸೆಲ್ಫ್ ಆ್ಯಂಡ್ ಹೌ ಟು ವರ್ಷಿಪ್ ಎ ಗಾಡ್ ಬೈ ಬಿಕಮಿಂಗ್ ಶಿವ ಅನ್ ಸೊ ಹೌ ಟು ವರ್ಷಿಪ್ ಅನ್ ಐಡಿಯಲ್ ಫಾರ್ ಇನ್ಸ್ಟಿಲಿಂಗ್ ಇನ್ ಯುವರ್ ಸೆಲ್ಫ್ ದೋಸ್ ಐಡಿಯಲ್ಸ್ ಅನ್ ಶಿವೋಭೂತ್ವ ಶಿವಮ್ ಯಜೇತ್ ಇನ್ ದ ಸೇಮ್ ವೇ ದಿಸ್ ಆಲ್ಸೋ ಇನ್ ದ ಪೋಯಮ್ ಆಲ್ಸೋ ದಟ್ ಇಲ್ ದ ಸೇಮ್ ಥಿಂಗ್ ಅನ್ ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ತುರಿಗೆ ಬೆಲ್ಲ ಸಕ್ಕರೆಯಾಗೂ ದೀನ ದುರ್ಬಲ ರಿಂಗೇನ್ ಬಿಕಮ್ ಲೈಕ್ ಎ ಶುಗರ್ ಫಾರ್ ಆಲ್ ದಲ್ಲರೆಬಲ್ ಸೆಕ್ಷನ್ಸ್ ಆಫ್ ದ ಸೊಸೈಟಿ ಆ್ಯಂಡ್ ಆಲ್ ಫಾರ್ಮ್ಸ್ ಆಫ್ ಲೈಫನ್ ವಿಚ್ ಕಮ್ಸ್ ಆನ್ ಯುವರ್ ವೇರ್ ದಿಸ್ ಹಸ್ ಬಿನ್ ದ ಬೇಸಿಕ್ ಥಿಂಗ್ಸ್ ಆಫ್ ದಿಸ್ ಲೈಫನ್ ಕಲ್ಲಾಗು ಕಷ್ಟಗಳ ಮಳೆಯ ವಿಧಿ ಸುರಿಯೇ ಬೆಲ್ಲ ಸಕ್ಕರೆಯಾಗೂ ದೀನ ದುರ್ಬಲ ರಂಗೇ ದೆನ್ ಇಫ್ ಯು ವಾಂಟ್ ಸ್ಪಿರಿಚುಯಾಲಿಟಿ ಇಫ್ ಯು ವಾಂಟ್ ಟು ಲು ಲುಕ್ ಅಟ್ ಸ್ಪಿರಿಚುಯಾಲಿಟಿ ದ ಸೇಮ್ ಪೋಯಮ್ ವಿಚ್ ಇಸ್ ಓನ್ಲಿ ಆಫ್ ಫೋರ್ ಲೈನ್ ಇಟ್ ಗಿವ್ಸ್ ಸ್ಪಿರಿಚುಯಾಲಿಟಿ ಅಟ್ ದ ಎಂಡ್ ಆಲ್ಸೋ ಅಧ್ಯಾತ್ಮ ಎಟ್ ದ ಎಂಡ್ ಆಲ್ಸೋ ಎಲ್ಲರೊಳಗೊಂದಾಗೂ ಮಂಕೋತಿಮ್ಮ ಡೋಂಟ್ ಬಿ ಸೆಪರೇಟ್ Don't think you are something special. Don't think you are separate. Don't think you are a lion. Become one among everyone. ಬಿಕಮ್ ಒನ್ ಅ ವಾಂಗ್ ಎವ್ರಿ ಒನ್ ಹನ್ ಭಗವಂತನ ಅಂಶ ಅಂತ ನಾವು ಹೇಳಿದಾಗ ನಮ್ಮೆಲ್ಲರಲ್ಲೂ ಕೂಡ ಭಗವಂತನ ಅಂಶ ಇದೆ ಅಂತ ಹೇಳಿದ್ರೆ ನಾವೆಲ್ಲರೂ ಕೂಡ ಒಂದೇ ಅಂಶದ ಸಹೋದರರು ನಾವೆಲ್ಲರೂ ಕೂಡ ಒಂದೇ ಅಂಶದ ಸಹೋದರಿಯರು ಆ ಅಧ್ಯಾತ್ಮವನ್ನು ಕೂಡ ಈ ನೆಲ ಏನು ಹೇಳ್ತೋ ಇವತ್ತು ಪೂಜ್ಯ ಸದ್ಗುರುಗಳ ಸಹವಾಸದಲ್ಲಿ ಪೂಜ್ಯ ಸದ್ಗುರುಗಳ ಆಶೀರ್ವಾದದಲ್ಲಿ ಇವತ್ತು ಸತ್ಯಸಾಯಿ ಗ್ರಾಮದಲ್ಲೂ ಕೂಡ ಇವೆಲ್ಲವೂ ಕೂಡ ನಮಗೆ ಕುಡಿಯೋಗ್ತಾ ಕುಡಿಯೊಡಿತಾರೋ ಅದನ್ನು ನೋಡ್ತೀವನ್ನ ಸರಿ ಇವತ್ತು ಪ್ರಸಿದ್ಧವಾಗಿರ್ತಕ್ಕಂಥ ಅನೇಕ ಶಬ್ದಗಳಲ್ಲಿ Uh, the many of the words that are very famous and that, that are being used very frequently in today's times. and One of the biggest, you know, one of the most frequently used words is sustainability. And whatever you do, it has to sustain yourself. The society, it has to sustain itself. The ideal they have to sustain itself. In the same way, the organization should also sustain itself. Nobody can help a helping hand from outside for too long a time. ಇವತ್ತು ಸತ್ಯಸಾಯಿ ಗ್ರಾಮದಲ್ಲಿ ಇವತ್ತು ಇಲ್ಲಿನ ಸಂಸ್ಥೆಯಲ್ಲಿ ಭಾಳ ಅದ್ಭುತವಾಗಿರ್ತಕ್ಕಂಥ ಒನ್ ಬಿಗ್ಗೆಸ್ಟ್ ಥಿಂಗ್ ದಟ್ ವಿ ಎಕ್ಸ್ಪೀರಿಯನ್ಸ್ ಹಿಯರ್ ಈಸ್ ದ ಸ್ಟೂಡೆಂಟ್ ಹೂ ಹ್ಯಾವ್ ಸ್ಟಡಿಡ್ ಹಿಯರ್ ಮೆನಿ ಆಫ್ ದೆಮ್ ಹ್ಯಾವ್ ಬಿಕಮ್ ದ ಪ್ರಾಕ್ಟೀಷನರ್ಸ್ ಆಫ್ ವಾಟ್ ದೆ ಹರ್ಡ್ ಡ್ಯೂರಿಂಗ್ ದೇರ್ ಸ್ಕೂಲ್ ಡೇಸ್ ಅನ್ ತಾವೇನು ಶಾಲಾ ದಿನಗಳಲ್ಲಿ ಕೇಳಿದ್ರು ತಾವೇನು ಶಾಲಾ ದಿನಗಳಲ್ಲಿ ಕಲಿತವೋ ತಾವೇನು ಶಾಲಾ ದಿನಗಳಲ್ಲಿ ನೋಡಿದ್ವೋ ಇವತ್ತು ಇಲ್ಲಿರ್ತಕ್ಕಂಥ ತುಂಬ ಸಾಧಕರು ಮೆನಿ ಆಫ್ ದ ಪ್ರಾಕ್ಟೀಷನರ್ಸ್ ಹೂ ಆರ್ ಮೆನಿ ಆಫ್ ದ ಸಾಧಕ್ಸ್ ಹೂ ಆರ್ ಇಯರ್ ವರ್ ಸ್ಟೂಡೆಂಟ್ಸ್ ಆಫ್ ದ ಸೇಮ್ ಇನ್ಸ್ಟಿಟ್ಯೂಷನ್ ವಿಚ್ ಆಸ್ ಬಿನ್ ರನ್ನಿಂಗ್ ಫಾರ್ ಆಲ್ಮೋಸ್ಟ್ ಫಿಫ್ಟಿ ತ್ರೀ ಇಯರ್ಸ್ ಇಯರ್ ಅಂತ ಇಲ್ಲಿ ಓದಿದ್ರು ಇವತ್ತು ಇಲ್ಲೇ ಡಾಕ್ಟರ್ಗಳಾಗಿದ್ದಾರೆ ಇಲ್ಲಿ ಓದಿದ್ರು ಇವತ್ತು ಇಲ್ಲೇ ಮ್ಯಾನೇಜೀರಿಯಲ್ ಪೊಸಿಷನ್ಗಳಲ್ಲಿದ್ದಾರೆ ಇವತ್ತು ಇಲ್ಲಿ ಓದಿದ್ರು ಇವತ್ತು ಇಲ್ಲಿಯೇ ದೇವಸ್ಥಾನಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಇವತ್ತು ಇಲ್ಲಿ ಓದಿದ್ರು ಇವತ್ತು ಇದೇ ಕ್ಯಾಂಪಸ್ನಲ್ಲಿ ನಡೀತಾ ಇರತಕ್ಕಂಥ ಸರ್ವಿಸ್ ಆ್ಯಕ್ಟಿವಿಟೀಸ್ಗಳು ಸೇವಾ ಚಟುವಟಿಕೆಗಳು ಅದನ್ನು ಮುಂದೆ ತೊಗೊಂಡು ಹೋಗ್ತಾ ಇದ್ದಾರೆ ಅನ್ಸಲ್ ಎ ಬ್ಯೂಟಿಫುಲ್ ಎಕ್ಸಾಂಪಲ್ ಫಾರ್ ಸಸ್ಟೈನ್ಲೆಬಿಲಿಟಿ ಕೆರೆಯ ನೀರನ್ನು ಕೆರೆಗೆ ಚೆಲ್ಲು ಅಂತ ಕನ್ನಡದಲ್ಲಿ ನಾವೇನು ಹೇಳ್ತೀವಿ ಅನಿಸಲಿ ತಾವೇನು ಪಡ್ಕೊಂಡಿದ್ವೋ ಸಮಾಜದಿಂದ ಅದನ್ನು ಮತ್ತಷ್ಟು ಸಮಾಜಕ್ಕೆ ಕೊಡುವಂಥ ನಿಟ್ಟಿನಲ್ಲಿ ಇಲ್ಲಿ ನಮ್ಮ ಸುತ್ತಮುತ್ತ ಕೂತ್ಕೊಂಡಿರ್ತಕ್ಕಂಥ ಅನೇಕರು ಸದ್ಗುರುಗಳ ಪ್ರೇರಣೆಯಿಂದ ಸದ್ಗುರುಗಳ ಆಶೀರ್ವಾದದಿಂದ ಇವತ್ತು ಸಮಾಜದ ಚಟುವಟಿಕೆಗಳಲ್ಲಿ ತೊಡ್ಕೊಂಡಿರೋದನ್ನು ನಾವು ನೋಡ್ತೀವಿ ಒಂದ್ಸರಿ ಒಳ್ಳೆಯದನ್ನು ಮಾಡೋರಿಗೆ ಭಗವಂತ ಯಾವಾಗಲೂ ಕೂಡ ಸಹಕಾರಿಗಳನ್ನ ಕೊಟ್ಟೇ ಕೊಡ್ತಾನೆ ಯಾವಾಗಲೂ ಸಹಕಾರಿಗಳನ್ನ ಕೊಟ್ಟೇ ಕೊಡ್ತಾರೆ ನಮ್ಮ ನಮ್ಮ ರಾಜ್ಯದಲ್ಲಿ ನಮ್ಮ ದೇಶದಲ್ಲಿ ನಾವೆಲ್ಲರೂ ಕೂಡ ಮಿಡ್ ಡೇ ಮೀಲ್ ಸ್ಕೀಮ್ ಹೆಸರು ಕೇಳಿದೀವೋ ಅಂತರಿ ಮಧ್ಯಾಹ್ನ ಶಾಲೆಗಳಲ್ಲಿ ಊಟ ಕೊಡುವಂಥ ವ್ಯವಸ್ಥೆ ಇವತ್ತು ಎಲ್ಲ ಸರ್ಕಾರಿ ಶಾಲೆಗಳಲ್ಲೂ ದೇಶದ ಎಲ್ಲ ಕಡೆಗಳಲ್ಲೂ ಬಂದಿದೆ ಇವತ್ತು ಬೆಳಗಿನ ಉಪಹಾರ ಕೂಡ ಆರಂಭ ಆಗಿದೆ ಆದರೆ ಈ ದೇಶದಲ್ಲಿ ಸರ್ಕಾರಗಳ ಆಲೋಚನೆ ಮಾಡಲಿಕ್ಕಿಂತ ಮುಂಚೆ ಈ ಥರದ ಆಧ್ಯಾತ್ಮಿಕ ಸಂಘಟನೆಗಳು ನಮ್ಮ ದೇಶದ ಮಠ ಮಂದಿರಗಳು ಅವರೆಲ್ಲರೂ ಕೂಡ ಅದನ್ನು ನಾವು ಮಾಡಿದ್ದನ್ನು ನೋಡ್ತೀವಿ ಅಂತಲೇ ಬಹುಶಃ ಸರ್ಕಾರ ಅಕ್ಷರ ಅನ್ನದಾಸೋಹವನ್ನು ಆರಂಭ ಮಾಡಲಿಕ್ಕಿಂತ ಮುಂಚೆ ಮಿಡ್ ಡೇ ಮೀಲ್ಸನ್ನು ಆರಂಭ ಮಾಡಲಿಕ್ಕಿಂತ ಮುಂಚೆ ಸಿದ್ಧಗಂಗಾ ಮಠ ಅದನ್ನು ಆರಂಭ ಮಾಡಿತ್ತು ಪೇಜಾವರ ಮಠ ಅದನ್ನು ಆರಂಭ ಮಾಡಿತ್ತು ಶೃಂಗೇರಿ ದೇವಸ್ಥಾನ ಅದನ್ನು ಆರಂಭ ಮಾಡಿತ್ತು ಕೊಪ್ಪಳದ ಗವಿ ಮಠ ಅದನ್ನು ಆರಂಭ ಮಾಡಿತ್ತು ಆದಿಚುಂಚನಗಿರಿ ಮಠ ಅದನ್ನು ಆರಂಭ ಮಾಡಿತ್ತು ಚಿತ್ರದುರ್ಗದ ಮಠ ಅದನ್ನು ಆರಂಭ ಮಾಡಿತ್ತು ಆ ಥರ ಎಲ್ಲ ಮಾಡ್ತಾ ಇರಬೇಕಾದ್ರೆ ಮಾಡಬೇಕು ಅಂತ ಮನಸ್ಸಿದ್ದಂಥವ್ರಿಗೆ ಇವತ್ತು ನಾವಿಲ್ಲಿ ಹತ್ತಿರದ ರೂರಲ್ ಟೆಕ್ನಾಲಜಿ ಸಂಸ್ಥೆಯ ಹಿರಿಯರ ಮಾತುಗಳನ್ನ ನಾವು ಇವತ್ತು ಕೇಳಿದೋ ಇವತ್ತು ಸತ್ಯಸಾಯಿ ಗ್ರಾಮದಲ್ಲಿ ಯಾವುದೇ ಚಟುವಟಿಕೆ ಆಸ್ಪತ್ರೆಗೆ ಹೋಗಿದ್ದೆ ನಾನು ಆಸ್ಪತ್ರೆಯ ಡಾಕ್ಟರ್ ರಘುಪತಿಯವರು ತುಂಬ ಅಭಿಮಾನದಿಂದ ಹೇಳಿದರು ಪೂಜ್ಯ ಸದ್ಗುರುಗಳ ಆಶೀರ್ವಾದದಿಂದ ಯಾವುದು ನಾಲ್ಕು ತಿಂಗಳು ತಗೊಳ್ಳುತ್ತೋ ಆ ಇನ್ಸ್ಟ್ರೂಮೆಂಟ್ಗಳನ್ನ ವಿ ಆರ್ ಏಬಲ್ ಟು ಇನ್ಸ್ಟಾಲ್ ಆ್ಯಂಡ್ ಆಲ್ಸೋ ಯೂಸ್ ಇಟ್ ವಿದಿನ್ ಟೆನ್ ಡೇಸ್ ಅಂತ విచ్ యూలి ఇట్ వి టు టేక్ ఫార్టీ డేస్ నలవత్ దిన ಎರೆಕ್ಷನ್ಗೆ ತ ಇನ್ಸ್ಟ್ರೂಮೆಂಟ್ ಎರೆಕ್ಷನ್ಗೆ ಅದರ ಇನ್ಸ್ಟಾಲೇಷನ್ಗೆ ತಗೊಳ್ತಾ ಇದ್ದಂಥ ದಿನಗಳಲ್ಲಿ ಅದನ್ನು ಹತ್ತೇ ದಿನಗಳಲ್ಲಿ ನಾವು ಅದನ್ನು ಇನ್ಸ್ಟಾಲ್ ಮಾಡಿದೋ ಮಾತ್ರ ಅಲ್ಲ ನಾವು ಅದನ್ನು ವೈದ್ಯಕೀಯವಾಗಿ ಉಪಯೋಗಿಸ್ಲಿಕ್ಕೂ ಆರಾಮ ಮಾಡೋದು ಅಂತ ಹೇಳಿದ್ರೆ ಇಲ್ಲೇನೋ ಒಂದು ಭಗವಂತನ ಅಂಶ ಇಲ್ದಿದ್ರೆ ಇಲ್ಲೇನೋ ಆಧ್ಯಾತ್ಮಿಕತೆಯ ಒಂದು ಅಂಶ ಇಲ್ದಿದ್ರೆ ಇಲ್ಲೇನೋ ಸಮಾಜಕ್ಕೆ ಪೂರಕವಾಗಿರಬೇಕು ಅಂತಕ್ಕಂಥ ಒಂದು ಅಂಶ ಇಲ್ದಿದ್ರೆ ಹೀಗೆ ಹತ್ತು ಹಲವು ಸಹಕಾರಗಳು ಹತ್ತು ಹಲವು ಸಾಧನೆಗಳು ಒಂದೇ ಕಡೆಗೆ ಬಂದು ನಿಂತ್ಕೊಂಡು ಸೇರ್ಕೊಳ್ಳೋದು ತುಂಬ ಕಷ್ಟ ಇವತ್ತು ಭಗವಾನ್ ಸತ್ಯಸಾಯಿಬಾಬಾ ಅವರ ಆಶೀರ್ವಾದ ಕೂಡ ನಮ್ಮೆಲ್ಲರೂ ಇದೆ ಅವರ ಸ್ಮೃತಿ ನಮ್ಮ ಮಧ್ಯದಲ್ಲಿದೆ ಈ ಕ್ಯಾಂಪಸ್ಗೆ ನನ್ನ ಜೊತೆಯಲ್ಲಿದ್ದವರು ಹೇಳ್ತಾ ಇದ್ದರು ಇಪ್ಪತ್ತೊಂಬತ್ತು ಸಲ ಅವರು ಬಂದಿದ್ದಾರೆ ಅಂತ ಇದ್ರು ಟ್ವೆಂಟಿ ನೈನ್ ಟೈಮ್ಸ್ ಭಗವಾನ್ ಸತ್ಯಸಾಯಿಬಾಬಾ ಹ್ಯಾಸ್ ವಿಸಿಟೆಡ್ ದಿಸ್ ಕ್ಯಾಂಪಸ್ ಡ್ಯೂರಿಂಗ್ ಇಸ್ ಲೈಫ್ ಟೈಮ್ ಅನ್ ಟ್ವೆಂಟಿ ನೈನ್ ಟೈಮ್ಸ್ ಅನ್ ಅನ್ಸುತ್ತೆ ಒಂದ್ಸಲಿ ಎಲ್ಲೋ ಓಡಾಡ್ತಾ ಇರಬೇಕಾದ್ರೆ ಹಾಂ ಇಲ್ಲೆಲ್ಲೋ ಭಗವಂತ ಓಡಾಡಿದ್ದಾನೆ ದೇವರು ಓಡಾಡಿದ್ದಾರೆ ಅಂತ ನಮಗೆ ಅನಿಸುತ್ತೆ ಒಂದ್ಸಲ ಕಳೆದ ಹತ್ತಾರು ವರ್ಷಗಳಿಂದ ಪೂಜ್ಯ ಸದ್ಗುರುಗಳ ಆಶೀರ್ವಾದ ಮತ್ತು ಅವರ ಸನ್ನಿಹತೆ ಕೂಡ ಇಲ್ಲಿರ್ತಕ್ಕಂಥವರೆಲ್ಲರಿಗೂ ಸಿಗ್ತಾ ಇದೆ ಒಂದು ಸಲ ಇವತ್ತು ನಿಧಾನಕ್ಕೆ ಒಂದೊಂದೇ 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 ಸಮಾಜ ಜೀವನದ ಸೋಷಿಯಲ್ ಲೈಫ್ನ ಎವ್ರಿ ವಾಕ್ಸ್ ಆಫ್ ಲೈಕ್ ಆರ್ ಬೀಂಗ್ ಟಚ್ಡ್ ಬೈ Satya Sai Grama institution under the guidance and under the blessings of Pujya Sadguru, Every single walk of life is being taught. There, there is a medical service mission here, there is a nutritional service mission here, there is education that is being imparted here, and today we have also looked at, we were uh, witnessed to the inauguration of uh, Nada Gurukulam also, which, is, which will be the institute for excellence of the performing arts. ದೃಶ್ಯ ಶ್ರಾವ್ಯ ಶ್ರಾವ್ಯ ಶಿಲ್ಪ ಚಿತ್ರಕಲೆಗಳಿಗೆ ಒಂದು ಅತಿ ದೊಡ್ಡ ಕೇಂದ್ರವಾಗಿ ಬೆಳೆಯುವಂಥ ರೀತಿಯಲ್ಲಿ ವಿ ಆರ್ ಲುಕಿಂಗ್ ಎಟ್ ದ ಗ್ರೀನ್ ಶೂಟ್ ಆಫ್ ಇಟ್ ಇನ್ ನಾದಗುರುಕುಲಮ್ ನಮಗದರ ಚಿಗುರುಗಳು ಕಾಣಿಸ್ತಾ ಇದ್ದಾವೆ ಅಲ್ಲಿರ್ತಕ್ಕಂಥ ಮಕ್ಕಳು ಶ್ರೀಮತಿ ರೇವತಿ ರಾಮಚಂದ್ರನವರ ಅವರ ಸಹಕಾರದ ಜೊತೆಗೆ ಅವರ ಮೆಂಟರ್ಶಿಪ್ನಲ್ಲಿ ಇವತ್ತು ಇಡೀ ದೇಶದಲ್ಲಿ ಹೆಸರು ಮಾಡ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಂತಲ್ಲಿ ಇಲ್ಲಿ ನನ್ನಂಥ ನಿಮ್ಮಂಥ ಇಲ್ಲಿರ್ತಕ್ಕಂಥ ಕೆಲವು ಸಾಮಾಜಿಕ ವ್ಯಕ್ತಿಗಳಿಗೆ ನಮಗಿರ್ತಕ್ಕಂಥದ್ದು ಎರಡೇ ಕೆಲಸ ಅಂದ್ರು ಒಂದು ಪೂಜ್ಯ ಸದ್ಗುರುಗಳ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಕ್ಕಂಥದ್ದೊಂದು ಎರಡನೇದು ಹುಲ್ಲಾಗು ಬೆಟ್ಟದಡಿ ಅಂತಕ್ಕಂಥ ವಾಕ್ಯದ ರೀತಿಯಲ್ಲಿ ನಮ್ಮ ಸಾಧ್ಯ ಇರತಕ್ಕಂಥ ಶಕ್ತಿಯನ್ನು ಸಮಾಜದ ಈ ರೀತಿಯ ಚಟುವಟಿಕೆಗಳಿಗೆ ಸಮಯ ಕೊಡಲಿಕ್ಕೆ ಸಾಧ್ಯ ಆಗಿರ್ತಕ್ಕಂಥವ್ರು ಸಮಯ ಕೊಡೋದು ರಿಸೋರ್ಸಸ್ ಪ್ರೊವೈಡ್ ಮಾಡಲಿಕ್ಕೆ ಆಗ್ತಕ್ಕಂಥವ್ರು ರಿಸೋರ್ಸಸ್ ಪ್ರೊವೈಡ್ ಮಾಡೋದು ಎಕ್ಸ್ಪರ್ಟೈಸನ್ನು ಪ್ರದಾನ ಮಾಡ್ಬೋದಾ ಮಾಡಲಿಕ್ಕೆ ಸಾಧ್ಯ ಇರತಕ್ಕಂಥವ್ರು ಎಕ್ಸ್ಪರ್ಟೈಸನ್ನು ಪ್ರದಾನ ಮಾಡ್ತಕ್ಕಂಥದ್ದು ಈ ಮೂರು ರೀತಿಯಲ್ಲಿ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಮಾಜದ ಈ ಕೆಲಸಕ್ಕೆ ನಮ್ಮನ್ನು ಕೂಡ ಉಪಯೋಗಿ ಮಾಡ್ಕೊಳ್ಬೋದಾಗಿರ್ತಕ್ಕಂಥ ಒಂದೇ ಒಂದು ಕರ್ತವ್ಯ ನಮ್ಮೆಲ್ಲರಿಗೂ ಕೂಡ ಸದ್ಗುರು ಅವರ ಆಶೀರ್ವಾದ ಜೊತೆಗೆ ಇರ್ತಕ್ಕಂಥದ್ದು ಇವತ್ತಿಲ್ಲಿ ಆ ಥರದ ಅನೇಕ ಚಟುವಟಿಕೆಗಳು ನಡೀತಾ ಇದೆ ಅನ್ಸಲಿ ಅದೆಲ್ಲದಕ್ಕೂ ಶುಭ ಹಾರೈಸ್ತಾ ನಾವೆಲ್ಲರೂ ಕೂಡ ಅದರಲ್ಲಿ ಒಂದಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಸಂಕಲ್ಪವನ್ನು ತೊಡ್ತಾ ನಮ್ಮೆಲ್ಲರ ಮೇಲೆ ಸದ್ಗುರು ಅವರ ಆಶೀರ್ವಾದ ಸದಾ ಕಾಲಕ್ಕೂ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ನವರಾತ್ರಿ ಮತ್ತು ಭಗವಾನ್ ಸತ್ಯಸಾಯಿ ನವರಾತ್ರಿಯ ಸಂದರ್ಭದಲ್ಲಿ ತಾಯಿ ದುರ್ಗೆ ಮತ್ತು ಭಗವಾನ್ ಸತ್ಯಸಾಯಿ ಸತ್ಯಸಾಯಿಯವರ ಆಶೀರ್ವಾದ ನಮ್ಮೆಲ್ಲರ ಮೇಲೆ ಇರಲಿ ಅಂತ ಪ್ರಾರ್ಥನೆ ಮಾಡ್ತಾ ಇವತ್ತು ನನಗೆ ನಿಮ್ಮೆಲ್ಲರ ಎದುರಿಗೆ ನಾಲ್ಕು ಮಾತುಗಳನ್ನ ಹೇಳಲಿಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಧನ್ಯವಾದಗಳನ್ನ ಸಮರ್ಪಿಸ್ತಾ ಐ ಥ್ಯಾಂಕ್ಸ್ ಎವ್ರಿಬಡಿ ಫಾರ್ ಗಿವಿಂಗ್ ಮೈ ಆನ್ ಆಪರ್ಚುನಿಟಿ ಟು ಪ್ರೆಸೆಂಟ್ ಮೈ ಫೋರ್ ಗಾರ್ಡ್ಸ್ ಥ್ಯಾಂಕ್ ಯು Thank you, sir. Thank you for your wonderful words and for your presence this evening. Interesting, but informative video. Bismarco, please subscribe.